ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳಿ ಅಣ್ಣ.
ಸರ್, Ford ikon ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಇದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
Two thousand three sir.
Owner ಎಷ್ಟೇ ಇದ್ದಾರೆ ಗಾಡಿ?
ಓನರ್ ಮೂರನೇರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಇನ್ಸೂರೆನ್ಸ್ ಇಲ್ಲ, ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀನಿ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾಂ, ಗಾಡಿ ಒಂದು ಎಪ್ಪತ್ತು ಸಾವಿರ ಏನೋ ಓಡಿದೆ.
ಫೀಚರ್ಸ್ ಎಲ್ಲ ಗಾಡಿದು ಒಳಗಡೆ?
ಅಣ್ಣ?
ಫೀಚರ್ಸ್ ಗಾಡಿದು?
ಪವರ್ ಸ್ಟೇರಿಂಗು, ನಾ ಫೋರ್ ಇನ್ ಫೋರ್ ವಿಂಡೋ ಎಲ್ಲ, ಪವರ್ ವಿಂಡೋ ಇದೆ.
ಹ್ಞೂ.
ಆಮೇಲೆ ಎ ಸಿ ಇದೆ, ಎಲ್ಲ ಪ್ರತಿಯೊಂದು ಇದೆ ಸರ್. ಇಂಟೀರಿಯರ್ ಎಲ್ಲ ಒಳಗಡೆ ಎಲ್ಲ ಏನು ಶೋರೂಮಿಂದ ಏನು ಬರುತ್ತೆ ಅದೇ ಥರ ಇದೆ.
ಸಿಸ್ಟಮ್ ಸಿಸ್ಟಮ್ ಎಲ್ಲ ಬರ್ತದೆ?
ಎಲ್ಲ ಸಿಸ್ಟಮ್ ಎಲ್ಲ, ಊಫರ್ ಅಬ್ಬೂಫರ್ ಎಲ್ಲ ಇದೆ.
Tyre condition?
Tyre condition ಹೊಸವು, ಮೊನ್ನೆ ಹಾಕಿರೋದು ಸ ಇನ್ನೂ ಇದು ಬಟನ್ನೇ ಸವ್ದಿಲ್ಲ.
ಹ್ಞೂ, ನೀವು ಟೈರ್ ಹಾಕ್ಸಿದ್ದೀರಾ?
ಹಾಂ, ಅಪೋಲೋ ಟೈರ್ಗಳಿದೆ ಎಲ್ಲ. ಸ್ಟೆಪ್ನಿ ಮುಂತಾಗ ಅಪೋಲೋ ಟೈರು ಹೊಸದು.
ಹ್ಞೂ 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 ಎಷ್ಟು ಮೈಲೇಜ್ ಗಾಡಿ?
ಎಲ್ಲ ಹೊಸವನ್ನೇ ಹಾಕ್ಸಿದ್ದೀವಿ. ಮೈಲೇಜು ಹದಿನೇಳು ಹದಿನೆಂಟು ಬರುತ್ತಣ್ಣ.
ಹದಿನೇಳು ಹದಿನೆಂಟು.
ಹದಿನೇಳು ಹದಿನೆಂಟು.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ ಗಾಡಿ?
ಒಂದು ಒಂದು ಪಾಯಿಂಟ್ ಎಲ್ಲಿ ಹುಡುಕಿದ್ರು ಸಿಗಲ್ಲ ಸರ್. ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಹೆಂಗೆ ಹಂಗೆ ಇದೆ ಸರ್. ಶೋರೂಮ್ ಗಾಡಿ ಅಂತಂದೇ ಅನ್ಬೇಕು, ಆ ಥರ ಇದೆ ಒಳಗಡೆ ಎಲ್ಲ.
ಹ್ಞೂ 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 ಓಕೆ ಓಕೆ ಇವು ಲೊಕೇಶನ್ ಸರ್ ಗಾಡಿ ಇರೋದು?
ಹೊರಗಡೆನೂ ಅಷ್ಟೇ. ಸರ್, ಬೆಂಗಳೂರು ಬನ್ನೇರುಘಟ್ಟ ರೋಡಲ್ಲಿ.
ಬೆಂಗಳೂರು ಬನ್ನೇರುಘಟ್ಟ ರೋಡು.
ಬೆಂಗಳೂರು ಬನ್ನೇರುಘಟ್ಟ ರೋಡು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ಒಂದು ಎಂಬತ್ತಕ್ಕೆ ಮಾಡಕ್ಕೆ ಮಾಡಿದ್ದು, ಈಗ ಫೈನಲ್ಲು ನಮಗೆ ದುಡ್ಡಿನ ಅದು ಅವಶ್ಯಕತೆ ಇದೆ, ಹಂಗಾಗಿ ಒಂದು ಇಪ್ಪತ್ತು ಫೈನಲ್ ಕೊಟ್ಬಿಡ್ತೀನಿ ಸರ್.
ಹ್ಞೂ ಒಂದು ಇಪ್ಪತ್ತು?
ಹಾಂ, ಒಂದು ಇಪ್ಪತ್ತು ಫೈನಲ್ ಕೊಟ್ಬಿಡ್ತೀನಿ.
ಒಂದು ಇಪ್ಪತ್ತು.
ಎಲ್ಲ ಏನು ಅವ್ರು ಹೋಗಿ ಏನು ರಿಪೇರಿ ಗಿಪೇರಿ ಇನ್ನೊಂದು ಇನ್ನೊಂದು ಏನು ಮಾಡೋಂಗಿಲ್ಲ ಸರ್, ಹಂಗಿದೆ ಗಾಡಿ.
ಹ್ಞೂ, ಒಂದು ಇಪ್ಪತ್ತು ಫೈನಲ್ ಕೊಡ್ತೀರಾ ಬೆನ್ನ
ಹಾಂ, ಒಂದು ಇಪ್ಪತ್ತು ಫೈನಲ್, ಒಂದು ಮತ್ತೇನು ಅದು ಇದು ಮಾಡೋಂಗಿಲ್ಲ ಸರ್.
ಬೆಂಗಳೂರು ಬನ್ನೇರುಘಟ್ಟನ?
ಹಾಂ, ಬೆಂಗಳೂರು ರೋಡು, ಬೆಂಗಳೂರಲ್ಲಿ ಬನ್ನೇರುಘಟ್ಟ ರೋಡು.
ಹಾಂ ಹಾಂ ಒಂದು ಇಪ್ಪತ್ತು ಫೈನಲ್ಲು.
ಹಾಂ, ಒಂದು ಇಪ್ಪತ್ತು ಫೈನಲ್ ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಒಂದು ಇಪ್ಪತ್ತು.
ಹಂಗೆ ಹೆಡ್ಲೈನ್ಸಲ್ಲಿ.